ಈ ಎಕ್ಸಾಸ್ಟ್ ಹಾಕೊಂಡು ನಾವು ಬುಲೆಟಲ್ಲಿ ಬೈಕಲ್ಲಿ ಹೋದ್ರು ಈ ಗೆಜ್ಜೆ ಸೌಂಡು ಮತ್ತು ರೋಡ್ ಮೇಲೆ ನಡೆಯೋಗಂತ ಸೌಂಡು ಇನ್ನು ಯಾವ ಗಾಡಿ ಮೇಲೆ ಹೋದ್ರೆ ಸೌಂಡ್ ಸಿಗಲ್ಲ ಅಣ್ಣ ಅಂತ ಸೌಂಡ್ ಸಿಗುತ್ತೆ. ಒಂದು ನೆಮ್ಮದಿ ಅಣ್ಣ ಎತ್ತು ಹೊಡ್ಕೊಂಡು ಹೋಗ್ತಿದ್ರೆ, ಅವ್ನು ನಡ್ಕೊಂಡು ಹೋಗೋದೇ ಒಂದು ಖುಷಿ ನಮಗೆ. ಅದ್ರ ಜೊತೆ ಸುಮ್ಮನೆ ನಂತಲ್ಲೂ ದನವೇ ತಗೊಳ್ಳೋದು, ಅಲ್ಲಿ ಎಲ್ಲ ಕಟ್ಟಾಕೋದು, ಅಲ್ಲೆಲ್ಲ ಗೂಟ ಒಯ್ದು ಬಂದ್ಬಿಟ್ರೆ ಮೇಯ್ಕೊಂಬಿಡ್ತವೆ ಅಂತ ಅಲ್ಲ. ನಮ್ಮಂಗೆ ಅಲ್ವಾ ನಾವು ನಾವು ಮೂರೊತ್ತು ಟೈಮ್ ಟೈಮಿಗೆ ಹೆಂಗೆ ತಿಂತೀವಿ ಅವಕ್ಕೂ ನಮ್ಗಿಷ್ಟೇ. ಬುಲೆಟ್ ತಗೊಂಡೋಗ್ಲಿ, ಕಾರ್ ತಗೊಂಡೋಗ್ಲಿ, ಏನೇ ತಗೊಂಡೋದ್ರು ನಮ್ಗೆ ಗುರ್ತಿಸಲ್ಲ. ಏ ಬಿಡೋ ಬೆಳಗ್ಗೆ ಕಾರ್ ತಂದ್ರೆ ಆತೆ, ಬೈಕ್ ತಂದ್ರೆ ಅದೇ ಅಂತಾರೆ. ಅದೇ ಒಂದು ಜೊತೆ ಕರುಗಳವೆ ಅಂದರೆ ಎಲ್ಲಿಂದಲಾರ ಹುಡಿಕೊಂಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. ಇವೆಲ್ಲ ಗುರ್ತಿಸ್ತಾರೆ, ಮಾತಾಡಿಸ್ತಾರೆ ಅಂದರೆ ನಮ್ಮ ಬಸವಣ್ಣನಿಂದಲೇ ಅಣ್ಣ ಕಾರಣ. ಕರ ಮೂರುವರೆ ಸಾವಿರ ಕರ ತಂದು ಈ ಸತಿ ಬೇಬಿ ಜಾತ್ರೆ ಮೂರು ಲಕ್ಷದ ಎಂಟು ಸಾವಿರ ಕರ ಕೊಟ್ಟಿದ್ದೀನಿ. ಈಗ ಕೊಟ್ಟರೆ ಕೈ ಚೇಂಜ್ ಆಗ್ತವೆ. ನಮ್ಮ ಮನೇಲಿ ಇರಬಾರ್ದು ಬಸಪ್ಪ, ಬೇರೆ ಬೇರೆ ಮನೆಗೆ ಹೋಗಿ ಮೆರಿಲಿ ಅನ್ನೋ ಕಾರಣದಿಂದಾಗಿ ಕೊಡೋದು ದನಗಳ. ನಮಸ್ತೆ ಅಣ್ಣ, ನನ್ನ ಹೆಸರು ಮಣಿಕಂಠ ಅಂತ. ಇವರು ನಮ್ಮ ತಂದೆಯವರು. Hassan ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ರೇಚಿಹಳ್ಳಿ ಅನ್ನೋ ಪುಟ್ಟ ಗ್ರಾಮ. ಈಗ ನಾವು ಒಂದು ಎರಡು ವರ್ಷದಿಂದ ಜಾತ್ರೆ ಮಾಡ್ತಾಯಿದ್ವಿ. ಮುಂಚೆ ಕಮ್ಮಿ ದುಡ್ಡು ಕರುಗಳು ತಂದು ಸಾಕ್ತಿದ್ದು. ಎರಡು ಸಾವಿರ ಮೂರು, ನಾನು ಫಸ್ಟು ಸ್ಟಾರ್ಟ್ ಮಾಡಿದ್ದು ಮೂರುವರೆ ಸಾವಿರದಿಂದ ಕರ. ಮೂರುವರೆ ಸಾವಿರ ಕರ ತಂದು ಈ ಸತಿ ಬೇಬಿ ಜಾತ್ರೆ ಮೂರು ಲಕ್ಷದ ಎಂಟು ಸಾವಿರ ಕರ ಕೊಟ್ಟಿದ್ದೀನಿ. ಚಿಕ್ಕ ಕರ ತಂದು ಮೊದಲೇ ದೊಡ್ಡದು ಕಟ್ಟೋಕ್ಕೆ ಸಾಧ್ಯ ಆಗಲ್ಲ. ಚಿಕ್ಕ ಕರ ಸಣ್ಣ ಪುಟ್ಟ ತಂದು ಸಾಕಿ ಹೆಂಗೆ ಏನು ಅಂತ ಅದ್ರಲ್ಲಿ ಅನುಭವ ಪಡ್ಕೊಂಡು ಮಾಡ್ಕೋಬೇಕು. ಫಸ್ಟ್ ಫಸ್ಟೇ ದೊಡ್ಡದು ಕಟ್ಟೋಕೆ ಹೋದರೆ ತಪ್ಪಾಗುತ್ತೆ. ಅದರಿಂದಾಗಿ ಚಿಕ್ಕ ಕರ ತಂದು ಸಾಕಿ ಮಾಡಬೇಕು. ಈಗ ಇವು ಇನ್ನು ಹಾಲಲ್ಲಿ ಕರುಗಳಣ್ಣ. ಮುಂಚೆ ಎರಡು ವರ್ಷದಿಂದ ಜ ಬೂಕುನ್ ಜಾತ್ರೆ ನಮ್ಮ ಮೇಯ್ನ್ ಇದ್ದಿದ್ದು. ಜಾತ್ರೆ ಮಾಡ್ಬೇಕಾಯ್ತು ಎರಡು ವರ್ಷದಿಂದ ನಮಗೆ ಎಕ್ಸಾಮ್ ಬರೋದು ಕರೆಕ್ಟಾಗಿ ಆ ಟೈಮ್ಗೆ. ಅದರಿಂದ ಬೂ ಬೂಕುನ್ ಜಾತ್ರೆ ಮಾಡೋಕ್ಕಾಗ್ತಿಲ್ಲ. ಬೇಬಿ ಜಾತ್ರೆ ಎರಡು ವರ್ಷದಿಂದ ಮಾಡ್ತಾಯಿದ್ದೀವಣ್ಣ. ಹೋದ ವರ್ಷ ಕಮಿಟಿ ಬಿಟ್ಟಿರಲಿಲ್ಲ, ಈ ವರ್ಷ ಕಮಿಟಿ ಬಿಟ್ಟಿದ್ದು. ಈ ಸತಿ ಏನು ಪ್ರೈಸ್ ಆಗಲಿಲ್ಲ ಅಣ್ಣ, ಸಮಾಧಾನಕರ ಬಹುಮಾನ ಕೊಟ್ಟವ್ರು ಅಷ್ಟೇ. ಅದರಿಂದಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಣ್ಣ. ಇವು ತಂದು ಎರಡು ತಿಂಗಳಾಯ್ತಣ್ಣ. ಫಸ್ಟು ಕೂಟ ಮಾಡಿದ್ದು ಬಂದು ಇವು ಚೆಲ್ಲೆ ಸು ಸುನೀಲ್ ಅನ್ನ ಅವ್ರ ತಾಯಿಂದ ನಾವು ನಮ್ಮ ಸ್ನೇಹಿತರು ಕಾಮಕ್ನಳ್ಳಿ ಸಣ್ಣ ಅನ್ನೋರು ಹಾಕೊಂಬಂದಿದ್ರು. ಈಗ ಎಂಟು ತಿಂಗಳ ಹಿಂದೆ ಎಂಟು ತಿಂಗಳ ಹಿಂದೆ ಅಲ್ಲಿಂದ ಅರ್ಧನಹಳ್ಳಿ ಸುನಿ ಅಣ್ಣಾರ್ ಅನಿ ಅಣ್ಣಾರ್ಗೆ ಹೋಗಿ ಅಲ್ಲಿಂದ ಬೂಕುನ್ ಜಾತ್ರೆ ಮಾಡಿ ಉಳಿಗೆರೆ ಜ ಉಳಿಗೇರಿಗೆ ಹೋಗಿ ಸೇರಿದ್ದು ಮಾಡಿ ಮನೆ ಮಂಜಣ್ಣ ಅನ್ನೋರ ಹತ್ರ. ನಮಗೆ ಬಸವನ ಜಯಂತಿ ಇತ್ತು ನಾಗರನವಲೆ ದೇವಸ್ಥಾನದಲ್ಲಿ. ಅದು ಪ್ರಯುಕ್ತ ಬೇಕೇ ಬೇಕು ಅಂತ ಎತ್ತು ಅವತ್ತಿಂದಲೂ ನೈಟ್ ಹೋಗಿ ಅವ್ರು ಕೊಡಲ್ಲ ಅಂತ ಸಾಕಳಕ್ಕೆ ಬೇಕು ಅಂತ ಕೇಳಿ ಅಂಚರಿಸಿ ಕೊಟ್ಟರು ಅವತ್ತ. ಅದರಿಂದಾಗಿ ನಾವು ತಂದು ಮೆರೆಸ್ತಾ ಇದೀವಣ್ಣ.
ಸರ್, ನಮ್ಮದು ನಾಗೇಶ್ ಅಂತ. ನಮಗೆ ದನಿನ ಹುಚ್ಚೇನು ಇರಲಿಲ್ಲ ಸರ್. ಮೊದಲು ಮೊದಲು ಪಾಂಡವಪುರ ತಾಲೂಕು ಬೇವಂಕುಪ್ಪೆ ಗ್ರಾಮದಲ್ಲಿ ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದು. ನಮ್ಮ ಓನರು ಅವರು ಒಳ್ಳೆ ಒಳ್ಳೊಳ್ಳೆ ಓರಿ ಕೊಡ್ತಾರೆ, ಅಡ್ಕೇರಿ ಗೌಡ್ರು ಅಂತ, ಬೇವಂಕುಪ್ಪೆ ಪಾಂಡವಪುರ ತಾಲೂಕು ಪಕ್ಕ. ಅವ್ರ ತ ನಾವು ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದು. ಅವ್ರ ತ ಅವ್ರ ಜೊತೆ ನಾವು ಇದ್ವಲ್ಲ, ಅನುಭವ, ಅವರು ದನ ಕಟ್ತಿದ್ರಲ್ಲ, ಅವ್ರಿಗಾಗೆ ನಮಗೊಂದು ಸ್ವಲ್ಪ ಅನುಭವ ಬಂತು. ಅವ್ರ ಕಡೆಯಿಂದ ಸ್ವಲ್ಪ ನಾವು ಒಂದು ಸ್ವಲ್ಪ ಹುಚ್ಚತ್ತಿ ದನ ಕಟ್ಕೊಂಡು ಮಾಡ್ತಾಯಿದ್ವಿ ಸರ್. ಈ ವಾಸತಿ ಬೇಬಿ ಬೆಟ್ಟದಲ್ಲಿ ಮೂ ಬೇಬಿ ಬೆಟ್ಟ ಬ್ಯಾ ಜ ಅವರು ಜಾತ್ರೆ ಮಾಡಿದರು. ಅವ್ರ ಚಪ್ರದಲ್ಲಿ ಅವರ ಮೂರು ಜೊತೆ ಕಟ್ಟಿದ್ರು, ನಮ್ಮ ಒಂದು ಜೊತೆ ಕಟ್ಟಿದ್ದು. ಹಾಗಾಗಿ ಅಲ್ಲಿ ಅವ್ರ ಕಡೆಯಿಂದ ನಮಗೊಂದು ಸ್ವಲ್ಪ ಹುಚ್ಚೆತ್ತಿ ದನಿಂದ ಒಂದು ಸ್ವಲ್ಪ ಹುಚ್ಚಿದೆ ಇತ್ತೀಚೆಗೆ. ಎರಡು ಅಲ್ಲಿ ಬೇಬಿ ಬೆಟ್ಟದ ಚಪ್ರದಲ್ಲಿ ಪ್ರೇಜಿ ಕಟ್ಟಿದ್ದು, ಪ್ರೇಜ್ ಆಗಲಿಲ್ಲ, ನಮ್ಮ ಓನರ್ಗೆ ಆಯಿತು. ಅದೇ ಓರಿಗಳು ನಮ್ಮ ಓನರ್ಗೆ ಮೂರು ಲಕ್ಷಕ್ಕೆ ಕೊಟ್ಬಿಟ್ಟು ಅಲ್ಲೇ ಬ ಕೊಟ್ಬಿಟ್ಟು ಬಂದು ಸರ್. ಈಗ ಮತ್ತೆ ಈ ಹಾಲಲ್ಲಿನ ಕರುಗಳು ಈಗ ತಂದು ಸಾಕ್ತಾಯಿದ್ದೀವಿ ಸರ್.
ಈಗೇನು ಕೆಲಸ ಮಾಡ್ತಿದ್ದೀರಾ ನೀವು?
ಈಗ ನಾವು ಮಾಮೂಲಿ ಈಗ ಅಲ್ಲಿ ಡ್ರೈವರ್ ಕೆಲಸ ಮಾಡ್ತೀವಿ. ಇಲ್ಲಿ ಓನಾಗಿ ಬಂದು ನಮ್ಮ ಓನರ್ ಕಡೆಯಿಂದ ಇಲ್ಲಿ ಓನಾಗಿ ಗಾಡಿ ಮಾಡ್ಕೊಂಡು ಟ್ಯಾಕ್ಟ್ರ್ ಮಾಡ್ಕೊಂಡು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡಿದ್ದೀವಿ ಸರ್. ದಿನ ಪೂರ್ತಿ ಮಗ ಇರ್ತಾನೆ, ಎಲ್ಲ ಅವನು ಕೆಲ್ಸಕ್ಕೆ ಹೋಯ್ತಾನೆ. ಬೆಳಿಗ್ಗೆ ಎದ್ದೆಲ್ಲ ರೆಡಿ ಮಾಡಿ ಮೇವು ದನ ಎಲ್ಲ ರೆಡಿ ಮಾಡಿ ಹೋಯ್ತಾನೆ. ನಮ್ಮ ಮನೆಯವ್ರು ಹಾಕಿರ್ತಾರೆ, ನಾವು ಕೆಲಸ ಮುಗಿಸ್ಕೊಂಬಂದು ನಾವು ನೋಡ್ಕೊತೀವಿ. ಅವರು ಸಂಜೆಲಿ ಬಂದು ನೋಡ್ಕೊತಾನೆ. ಒಂದು ಜೊತೆ ಕರುಗಳು ಮಂತ ಇರ್ತವೆ ಸರ್. ಅಲ್ಲ ಸರ್, ಇನ್ನು ಕೇ ಈಗ ಕೇಳಿದ್ರು ಸರ್ ಎರಡು ಕಾಲಿಗೆ ನಾವು ಎರಡೂವರೆ ಕಮ್ಮಿ ಕೊಡಲ್ಲ ಅಂತ ಮಡಿಕೊಂಡಿದ್ವಿ.
ಇನ್ನು ಹಾಲಲ್ಲಿ ಕರುಗಳಣ್ಣ, ಇನ್ನು ಹಾಲಲ್ಲಿ ಕರುಗಳಣ್ಣ, ಇನ್ನು ನಮ್ಮ ಬೂಕು ತಕ ಆಗಲ್ಲ ಅಣ್ಣ, ಹೆಚ್ಚು ಕಮ್ಮಿ ಕರುಗಳು ಇನ್ನು ಹಾಲಲ್ಲೇ ಅಲ್ಲಿ ತಡಿತಾವಣ್ಣ. ಎರಡೂ ಹಾಲಲ್ಲಿ ಇದರಲ್ಲೇ ಇದನ್ನೇ.
ಹಂಗಾರೆ ಒಂದು ಎರಡು ಎರಡು ವರ್ಷ ಆಗಿರ್ಬೋದಾ ಏಜ್ ಇವಕ್ಕೆ?
ಇಲ್ಲ ಸರ್.
ಇನ್ನು ಎರಡು ವರ್ಷ ಆಗೈತಣ್ಣ ಹೆಚ್ಚು ಕಮ್ಮಿ.
ಹ್ಞೂ, ಮೂರು ವರ್ಷಕ್ಕೆ ಕಲ್ ಕಡ್ಬೋದು ಅಂತಾರಲ್ಲ.
ಎರಡು ಅಂದರೆ ಮೇಯಕ್ಕೆ ಬಿಟ್ಟರೆ ಬೇಗ ಆಗ್ತವೆ, ನಾವು ಅಷ್ಟು ಮೇಯಕ್ಕೆ ಬಿಡ್ತಿಲ್ಲ ಅಣ್ಣ.
ಏಯ್ ಏಯ್
ಅದರಿಂದಾಗಿ ಇಲ್ಲೇ ಮನೆ ಹತ್ರನೇ ಮೇಂಟೈನ್ ಮಾಡ್ತಾ ಇದೀವಿ. ನಾವೇನು ಇದ್ರಲ್ಲಿ ಏನು ಕೆಲಸ ಮಾಡಲೇಬೇಕು ಅಂತ ಏನಿಲ್ಲ ಅಣ್ಣ, ಸುಮ್ಮನೆ ಮನೆ ಹತ್ರ ಒಂದು ಜೊತೆ ಕಟ್ಕೋಬೇಕು, ಕಾಯಷ್ಟು ಬಿದ್ದು ಕಟ್ತೀವಿ ಅಷ್ಟೇ ಅಣ್ಣ. ಇದು ನಮ್ಮ ಹತ್ರ ಬೈಕ್ ಐತೆ ಕಾರ್ ಐತೆ ಅಂತ ಯಾರು ನೋಡಕ್ ಬರಲ್ಲ. ಒಂದ್ ಜೊತೆ ಬಸವಣ್ಣವೇ ಅನ್ನೋದ್ರಿಂದ ಈಗ ಎಲ್ಲೇ ಹೊರದು ಗುರ್ತಿಸ್ತಾರೆ, ಮಣಿ ಅಂತ ಮಾತಾಡಿಸ್ತಾರೆ ಅಂದ್ರೆ ಅದು ಬ ನಮ್ಮ ಊರಿಂದಲೇ ಅಣ್ಣ.
ಅದೇ ಅದೇ.
ನಾನೊಂದು ಬುಲೆಟ್ ತಗೊಂಡೋಗ್ಲಿ, ಕಾರ್ ತಗೊಂಡೋಗ್ಲಿ, ಏನೇ ತಗೊಂಡೋದ್ರು ನನ್ಗೆ ಗುರ್ತಿಸಲ್ಲ. ಏ ಬಿಡ, ಬೆಳಗ್ಗೆ ಕಾರ್ ತಂದ್ರೆ ಆತೆ, ಬೈಕ್ ತಂದ್ರೆ ಆತೆ ಅಂತಾರೆ. ಅದೇ ಒಂದ್ ಜೊತೆ ಕರುಗಳವೆ ಅಂದ್ರೆ ಎಲ್ಲಿಂದಲಾರ ಹುಡಿಕೊಂಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. ಇವು ಎಲ್ಲ ಗುರ್ತಿಸ್ತಾರೆ, ಮಾತಾಡಿಸ್ತಾರೆ ಅಂದ್ರೆ ನಮ್ಮ ಬಸವಣ್ಣನಿಂದಲೇ ಅಣ್ಣ ಕಾರಣ. ಮುಂಚೆ ಎಲ್ಲ ಚಿಕ್ಕ ಚಿಕ್ಕ ಕರುಗಳು ತಗೊಳ್ಳಿವಣ, ಅದ್ರ ಬಗ್ಗೆ ಏನು ಅಷ್ಟು ಅನುಭವ ಇರಲಿಲ್ಲ. ನಮ್ಮ ತಾತಾರು ನಮ್ಮ ಅಪ್ಪಾರ ಅಪ್ಪಾರೆಲ್ಲ ಕಟ್ಟೋರು. ಅವರು ಅಂದ್ರೆ ಇಂಥ ಶೋಕಿ ಕರ ಕಟ್ತಿರ್ಲಿಲ್ಲ. ಅವತ್ತಿನ ಕೆಲ್ಸಕ್ಕೆ ಅವತ್ತಿನ ತಕ್ಕನ ಕೆಲ್ಸಕ್ಕೆ ಮಾಡ್ಕೊಳಕ್ಕೆ ಒಳ್ಳೊಳ್ಳೆ ದೊಡ್ಡದ್ ಕಟ್ಟೋರು. ಅಂದ್ರೆ ಇಷ್ಟು ನವರಾದ ದನ ಇಷ್ಟು.
ಏಯ್ ಹೌದು ಸರ್.
ಅದರಿಂದಾಗಿ ಹಿಂಗ್ ಮಾ ಬಿಟ್ಟು ನಮ್ಮ ಅಪ್ಪಾರ ಕಾಲಕ್ಕೆ ಬಿಟ್ಟಿತ್ತು ಒಂದ್ ಸ್ವಲ್ಪ. ಅವರು ಟ್ರ್ಯಾಕ್ಟರ್ ಫೀಲ್ಡಿಗೆ ಹೋಗಿದ್ರು, ಮನೆ ಕಡೆ ಒಂದ್ ಸ್ವಲ್ಪ ಇದಾಗಿತ್ತು ಅಂತ ಹೋಗಿದ್ರು. ಈಗ ನಮ್ಗೆ ಒಂದ್ ಸ್ವಲ್ಪ ಹುಚ್ಚು ಜಾಸ್ತಿ ಆಯ್ತು ಹಳ್ಳಿಕಾರ ಅನ್ನೋದು. ನಮ್ಮ ವರ್ತೂರ್ ಸಂತೋಷ್ ಕಡೆಯಿಂದ, ಜಿ ಕೆ ವಿ ಕೆಲಿ ಏಕಲವ್ಯ ಕಡೆಯಿಂದ, ಮತ್ತೆ ಹಸ್ಕೂಳು ವಿಭಾಗದಲ್ಲಿ ನಮ್ಮ ದುಮ್ಮಿ ಅನ್ನೋದೇ ಮೇನು. ಅದರಿಂದಾಗಿ ನಮ್ಗೊಂದ್ ಸ್ವಲ್ಪ ಈ ಕ್ರೇಜ್ ಬಂದು ಕರುಗಳು ಕಟ್ಬೇಕು ಅಂತ ಚಿಕ್ಕ ಚಿಕ್ಕ ಕರುಗಳು ತಂದು ಸಾಕಿ ಇದ್ ಮಾಡಿದ್ದು.
ಈಗ ಅಣ್ಣ ನಾವು ಮುಂಚೆ ನಮ್ಮ ತ ಅಪ್ಪ ನಮ್ಮ ಅಮ್ಮಾರ ಅಪ್ಪಾರು ಕೊಡ್ಸೋರು ಹೆಂಗೆ ಏನು ಸುಳಿ ಹೆಂಗೆ ದನ ಹೆಂಗೆ ಸೆಲೆಕ್ಷನ್ ಮಾಡೋದೆಲ್ಲ ಚಿಕ್ಕ ಕರುಗಳನ್ನೆಲ್ಲ ಅವರೇ ಹೇಳ್ಕೊಟ್ಟಿದ್ದಣ್ಣ. ಅದಾದ್ಮೇಲೆ ನಂತರ ಟಾಪ್ ಒಳ್ಳೆ ಒಳ್ಳೆ ದನ ಕಟ್ಟಿದ್ದು ನಾವು ಅಂದರೆ ನಮ್ಮ ಕಾಮಕ್ನಳ್ಳಿ ಸ ತಮ್ಮಣ್ಣ ಅನ್ನೋರು. ಅವರು ಹಿರಿಸವೆ ಸಂದೀಪಣ್ಣನಿಂದ ಮಾಗಡಿ ಗಗನ್ಗೆ ಹೋಗಿದ್ದು, ಗಗನಿಂದ ಹೊಸ ನಾರಾಯಣಪ್ಪರ್ಗೆ ಹೋಗಿ ಆಲ್ದಳ್ಳಿ ವೆಂಕಟೇಶ್ ಅಣ್ಣರ್ಗೆ ಹೋಗಿದ್ದು ಕರುಗಳು ಒಂದ್ ಜೊತೆ. ಅಲ್ಲಿಂದ ನಮ್ಮ ಕಾಮಾಕ್ಷನಹಳ್ಳಿ ಸಮಯ ತಮ್ಮ ತಮ್ಮಣ್ಣರಿಗೆ ಬಂದಿದ್ದು. ಅವ್ರ ಮಗ ನೀ ಸಾಕು ಇಂಥ ಜಾತಿ ಕರ ಸಾಕ್ಬೇಕು ಅಂತ, ಅವ್ರು ದೊಡ್ಡ ಕರ ನಮಗೆ ಮೇಂಟೈನ್ ಮಾಡೋಕ್ಕಾತ ಹೆಂಗಣ ಅಂತ ಭಯ ಬಿದ್ದಿದ್ದು. ಏನಾಗಲ್ಲ ತಗ ಅಂತ ಧೈರ್ಯ ತುಂಬಿ ಒಳ್ಳೆ ಟಾಪ್ ಕರುಗಳು ಕಟ್ಟಕ್ಕೆ ದಾರಿ ಮಾಡಿಕೊಟ್ಟಿದ್ದೆ ಅವ್ರು ನಮಗೆ, ಕಾಮಕಳ್ಳಿ ಸಂತಮಣ್ಣ ಅನ್ನೋ. ಸದ್ಯಕ್ಕೆ ಏನಿಲ್ಲ, ಸದ್ಯಕ್ಕೆ ಈಗ ಒಂದ್ ಜೊತೆ ನಮ್ಮ ಮನೇಲಿ ಇರ್ಲೇಬೇಕು ದನಕರುಗಳು, ನಾಟಿ ಹಸು ಅನ್ನೋದು ಒಂದ್ ಇರ್ಲೇಬೇಕು. ಒಂದ್ ಜೊತೆ ಕೂಟದ ಕರ ಇದ್ದೇ ಇರ್ತಾವಣ್ಣ ಯಾವತ್ ಬಂದ್ರು. ಒಂದ್ ಮೊಳಕೆ ಕರ ಆಯ್ತ್ರ ಆಯ್ತು, ಮುನ್ನೂರ ಅರವತ್ತೈದು ದಿವಸನೂ ಒಂದ್ ಕರ ಇದ್ದೇ ಇರುತ್ತೆ. ಇದೇನೋ ಹುಚ್ಚು, ಎಂತ ಹುಚ್ಚು ಬೇಕಾದ್ರೂ ಬಿಡಿಸ್ಬೋದು, ಓರಿ ಹುಚ್ಚು ಬಿಡ್ಸಕ್ ಆಯ್ತಲ್ಲ ಅಣ್ಣ. ನಾನು ತುಮಕೂರು ಬೆಂಗಳೂರಿಗೆ ಹೋಗಿ ಕೆಲಸ ಮಾಡುವಂತ ನಮ್ಮ ಅಲ್ಲಿ ಬೈತಾರ ಆಗೋಷ್ಟ, ಆದ್ರೆ ನಾನು ಹೋಗಕ್ ಆಯ್ತಿಲ್ಲ ಅಂದ್ರೆ ಈಗ ಓರಿನೇ ಇಲ್ಲೇ ತಿಪ್ಟರ್ ಹೋಗಿ ಕೆಲಸ ಮಾಡ್ಕೊಂಡು ಬಂದು ಬೆಳಗ್ಗೆ ಸಂಜೆ ತಂದೆ ತಾಯಿ ಜೊತೆ ಇದ್ಕೊಂಡು ಇಲ್ಲೇ ತೋಟ ಎಲ್ಲ ಮಾಡ್ಕೊಂಡು ಇಲ್ಲೇ ಇದೀವಣ್ಣ. ಈಗ ಅಲ್ಲೇ ಎಲ್ಲ ಹೋಗಿ ಏನೋ ಮಾಡೋದ್ಕಿಂತ ಇಲ್ಲೇ ಕೊಟ್ಟಷ್ಟು ಸಂಬಳಕ್ಕೆ ಆಗ್ತದೆ, ಜಮೀನ್ ಚೆನ್ನಾಗಿರುತ್ತೆ, ತಂದೆ ತಾಯಿ ಜೊತೆ ಇರ್ತೀವಿ ಅನ್ನೋದು ಒಂದೇ ಖುಷಿ ಅಣ್ಣ. ಇಲ್ಲಿ ಬೆಳಗ್ಗೆ ಸಂಜೆ ಇದ್ರ ಜೊತೆ ಒಂದ್ ರೌಂಡ್ ವಾಕಿಂಗ್ ಬಂದ್ರೆ ಈ ಎಕ್ಸಾಸ್ಟ್ ಹಾಕೊಂಡು ನಾವು ಬುಲೆಟ್ ಅಲ್ಲಿ ಬೈಕಲ್ಲಿ ಹೋದ್ರು ಈ ಗೆಜ್ಜೆ ಸೌಂಡು ಮತ್ತೆ ರೋಡ್ ಮೇಲೆ ನಡೆಯಗಂತ ಸೌಂಡು ಇನ್ ಯಾವ ಗಾಡಿ ಮೇಲೆ ಹೋದ್ರೆ ಸೌಂಡ್ ಸಿಗಲ್ಲ ಅಣ್ಣ ಅಂತ ಸೌಂಡ್ ಸಿಗುತ್ತೆ. ಒಂದ್ ನೆಮ್ಮದಿ ಅಣ್ಣ ಎತ್ತು ಹೊಡ್ಕೊಂಡು ಹೋಗ್ತಿದ್ರೆ ಅವ್ನ ನಡ್ಕೊಂಡು ಹೋಗೋದೇ ಒಂದ್ ಖುಷಿ ನಮ್ಗೆ. ಅದ್ರ ಜೊತೆನೆ ಬೇವಿನಕುಪ್ಪೆ ಪಾಂಡವಪುರ ತಾಲೂಕು ಬೇವಿನಕುಪ್ಪೆ ಬಕೋಡಪ್ಪ ಅಂತ ನರ್ಕೇರಿಗೌಡ್ರು ಅವ್ರ ಹೆಸರು. ಬಕೋಡಪ್ಪ ಅಂದ್ರೆ ಇಡೀ ಕರ್ನಾಟಕಕ್ಕೆ ಗೊತ್ತಣ್ಣ. ಅವ್ರ ಮೇಲೆ ಕೆಲಸ ಮಾಡ್ಕೊಂಡಿದ್ರು. ಇವತ್ತ ಮನೆ ಮಗಂತಾರ ನಮ್ಮ ತಂದೆಯವ್ರು ನೋಡ್ಕೊಂಡಿದ್ರು ಅವ್ರು ಇಪ್ಪತ್ತು ವರ್ಷದಿಂದ ಅವ್ರ ಮೇಲೆ ಇದ್ದಿದ್ದಣ್ಣ. ಅವರು ಗೌಡಾಸು ನಾವು ಲಿಂಗಾಯತರು, ಬಟ್ ಆದ್ರೂ ಅವ್ರ ಮಲ್ಲಿ ಏನ್ ಸ್ಪೆಷಲ್ ಮಾಡಿದ್ರು, ಕೋಳಿ ಪಾಳಿ ಮಾಡಿದ್ರು ನಮಗೆ ಎಕ್ಸ್ಟ್ರಾ ಮಾಡಿ ಕೊಡೋರು. ಇವತ್ತು ಅವ್ರ ಮನೇಲಿ ಮಕ್ಳು ಹೆಂಗ್ ನೋಡ್ಕೊಂತಾರೆ ನಮ್ಮ ಅಪ್ಪನ ಹಂಗೆ ನೋಡ್ಕೊಂತಾರಣ್ಣ. ಈಗ ಯಾರೋ ಎಷ್ಟು ಎರಡು ವರ್ಷದಿಂದ ಬೇರೆ ಯಾರಾಗಿದ್ರೆ ನಮ್ ಚಪ್ರ ಕಟ್ಲೇ ಬೇಡ ಕಣಪ್ಪ, ನಮ್ಮ ಎತ್ತು ಮಾತ್ರ ಇರ್ಬೇಕು, ನೀವು ಕಟ್ಬೇಡ್ರಿ ಅನ್ನೋರು.
ಅದೇ ಚಪ್ರದಲ್ಲಿ ಎರಡು ವರ್ಷದಿಂದ ಮಾಡ್ತಾಯಿದ್ದೆ.
ಆದ್ರೆ ಅವ್ರಂಗೆ ಏ ಬಾರೋ ನಾಗೇಶು ನಾನು ಇದೀನಿ ಕಟ್ಟಿಸ್ತೀನಿ ಅಂತ ಅವರು ಒಂದ್ ಜೊತೆ ಹೋದ್ ಸತಿ ಒಂದ್ ಜೊತೆ ಒಂದ್ ಒಂಟಿ ಕರ ಒಂದ್ ಜೊತೆ ಕರ ತಗೊಂಡೋಯ್ತು. ಅದೇ ಒಂದ್ ಜೊತೆ ಕರ ಅಲ್ಲೇ ಮಾರ್ಸಿ ಒಂದ್ ಕೂಟ ಹಾಕಿ ಕೊಟ್ಟಿದ್ರಣ್ಣ. ಅವನ್ ಈ ಸ ಎರಡು ವರ್ಷದಿಂದ ಅವ್ರ ಚಪ್ರದಲ್ಲೇ ಕಟ್ತಾ ಇದ್ದೇವಣ್ಣ. ಹೋದ್ ಸತಿ ಒಂದ್ ಜೊತೆ ಕೂಟ ಮಾಡಿ ಅವರೇ ಕೊಟ್ಟಿದ್ರು ತಂದು. ಇಲ್ಲಿ ನಮ್ಮೂರಲ್ಲಿ ಒಂದ್ ಜಾತ್ರೆ ಇತ್ತು, ರೇಣುಕಮ್ಮನ ಜಾತ್ರೆ ಅಂತ ಮಾಡೋರು ವರ್ಷ ವರ್ಷ. ಆದ್ರೆ ಫಸ್ಟ್ ಪ್ರಥಮ ಬಾರಿಗೆ ಎತ್ತು ಮೆರವಣಿಗೆ ಮಾಡಿ ಜಾತ್ರೆ ಮಾಡಿದ್ದು ನಾವೇ ಈ ವರ್ಷ. ಆ ಮತ್ತೆ ಅದಾದ್ಮೇಲೆ ಈ ವರ್ಷ ಜಾತ್ರೆಯಲ್ಲಿ ಒಳ್ಳೆ ಟಾಪ್ ಕರ ತಂದಿದ್ದು, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಕೊಟ್ಟು ತಂದಿದ್ದು ಅಣ್ಣ. ಎರಡು ತಿಂಗಳು ಚೆನ್ನಾಗಿ ಮೇಯಿಸಿ ಅವ್ರಿಗೆ ಬೇಬಿ ಜಾತ್ರೆಯಲ್ಲಿ ಅವ್ರಿಗೆ ಕೊಟ್ಟು ಅವ್ರ ಚಪ್ರದಲ್ಲಿ ಬೇಂಕುಪ್ಪೆ ಬಕಡಪ್ಪವ್ರಿಗೆ ಅವ್ರ ಹತ್ರನೇ ಇದಾವೆ. ಅದರಲ್ಲಿ ಒಂದು ಕರವ ಹಾವೇರಿ ಕೊಟ್ರಣ, ಇನ್ನೊಂದು ಕರ ಕೂಟ ಹಾಕಿ ಮಾಗಡಿಲಿ ಒಳ್ಳೆ ಕರ ಮೆರ್ಕೊಂಡವ್ರೆ. ಈ ಸತಿ ಘಾಟಿಗೆ ಒಳ್ಳೆ ಹೆಸರು ಮಾಡ್ಕೊಡ್ತಾವ ಕರ ಅವು, ಎರಡೆರಡಲ್ಲಿ ಬಂದವು ಈ ಸತಿ ಅಣ್ಣ.
ಅಲ್ಲಿಂದ ಎಷ್ಟು ಜೋಡಿ ಸಾಕ್ತಿದ್ದೀರಾ ಅಣ್ಣ?
ಅಣ್ಣ ನಾನು ಮೂರು ವರ್ಷದಿಂದ ಹಸು ಕರು ನಾಟಿ ಹಸ ಎಲ್ಲ ಸೇರಿ ಒಂದು ಹದಿನೈದು ಹದಿನಾರು ಜೋಡಿ ಆಗೋಣ ಈ ಸತಿ ಮೂರು ವರ್ಷದಿಂದ ಈಚೆಗೆ. ಟಾಪ್ ಕರ ಒಳ್ಳೆ ಜಾತಿ ಕರ ಸಾಕ್ತಾ ಇದೀವಿ ಅಂದ್ರೆ ಇವು ಒಂದು ಜಾತಿ ಕರಿನ ಒಳ್ಳೊಳ್ಳೆ ದೊಡ್ಡ ದೊಡ್ಡವು ದೊಡ್ಡ ಬೆಲೆ ಅಂದ್ರೆ ಒಂದು ನಾಲ್ಕು ಜೋಡಿ ಅಣ್ಣ ಇವು, ನಾಲ್ಕನೇ ಜೋಡಿ ಇವು.
ನಿಮ್ಗೆ ಈ ಇದಕ್ಕಿಂತ ಮುಂಚೆ ಮೂರು ಜೊತೆ.
ಮುಂಚೆ ಮಾಮೂಲಿ ನಮ್ಮ ಗಣಸಿಹಳ್ಳಿ ನಮ್ಮ ಚಂದ್ರಪಟ್ಟಣ ಭಾಗಕ್ಕೆ ಕೆಲಸಕ್ಕೆ ಅಂತ ಸುಮಾರಿಗೆ ಅಂತ ಶೋಕಿದನಲ್ಲ, ತಕ್ಕಮಟ್ಟಿಗೆ ಆದಂಥ ಕರ ತರಿವು ಮಾರಿವು. ಒಟ್ಟು ಏನೋ ಒಂದು ಎರಡು ಸಾವಿರ ಮೂರು ಸಾವಿರ ಲಾಭ ಬರೋದು. ಅವರಲ್ಲೇನು ಅಷ್ಟ ಏನಿಲ್ಲ. ಒಟ್ಟು ಇದರಲ್ಲಿ ಹೆಸರು ಮಾಡಿಕೊಟ್ಟು ಮತ್ತೆ ಒಳ್ಳೊಳ್ಳೆ ಹೆಂಗೆ ಏನೋ ದೊಡ್ಡ ಕೈ ಎಲ್ಲ ಪರಿಚಯ ಆಯ್ತು ಅಣ್ಣ. ಜಾತ್ರೆ ಮಾಡೋದು ಹೆಂಗೆ, ಒಂದು ದನ ಬಣ್ಣ ಕೆಟ್ಟಿದ್ರೆ ಬಣ್ಣ ಮಾಡೋದಾಗಿ ಹೆಂಗೆ ಏನು ಎಲ್ಲ ಒಂದು ಒಂದೊಂದಾಗಿ ತಿಳ್ಕೊಂತ ಇದೀವಿ ಅಣ್ಣ. ಇನ್ನೂ ನಾವು ಇನ್ನೂ ಹೊಸ್ದಾಗಿ ಕಟ್ತಾ ಇರೋರು, ತಕ್ಕ ಮಟ್ಟಿಗೆ ಮಾಡ್ಕೊಂಡು ಹೋಗ್ತಾ ಇದೀವಿ ಅಣ್ಣ ಇವತ್ತಿಗೆ.
ಇಲ್ಲಿಂದ ಗಂಗಸಿ ಎಷ್ಟು ಕಿಲೋಮೀಟ್ರ್ ಆಗ್ತಾವ ಇದು?
ಗಣಸಿ ಸಂತೆ ಅಣ್ಣ ನಮ್ಗೊಂದು ಇಲ್ಲಿಗೆ ಹದಿನೆಂಟು ಹತ್ತೊಂಬತ್ತು ಕಿಲೋಮೀಟರ್ ಆಗುತ್ತೆ. ಇಲ್ಲಿ ನಮ್ಮ ಗಣಸಿ ಸಂತೆಗೆ ಹೆಂಗೆ ಅಂದರೆ ಎಲ್ಲ ಹೈಯೆಸ್ಟ್ ಬೆಲೆಗೆ ಏನಿಲ್ಲ, ಕೆಲಸ ಅವತ್ತಿನ ಕೆಲಸ ಮಾಡ್ಬೇಕು ಮಾಡ್ಬೇಕು ಅಷ್ಟೇ. ಜಾತ್ರೆ ಪರ್ಪೋಸಿಗೆ ಅಂತ ನಮ್ಮ ಗಣಸಿ ಸಂತೆಯಲ್ಲಿ ದನ ಸಿಗಲ್ಲ. ತಕ್ಕ ಮಟ್ಟಿಗೆ ಅವತ್ತಿನ ಕೆಲಸ ಮಾಡುವಾಗ ಎಲ್ಲ ದೇಶಿಕರಿಗೆ ದನ, ಹಾವೇರಿ, ಹುಬ್ಳಿ, ಧಾರವಾಡ, ಗದಗು ಈ ಥರದ ದನ ಬರ್ತಾರೆ. ಅವ್ರಿಗೇನು ಕೆಲ್ಸಕ್ಕೆ ಚೆನ್ನಾಗಿರ್ಬೇಕು, ಉದ್ದ ಬೀಸಕ್ಕೆ ದನ ಇರ್ಬೇಕು, ಕೆಲ್ಸಕ್ಕೆ ಗಟ್ಟಿತನ ಕೇಳ್ತಾರೆ. ಈ ಶೋಕಿ ದನ ಕೇಳಲ್ಲ. ಈ ಶೋಕಿ ದನ ಹೆಂಗೆ ಅಂದರೆ ಬೆಂಗಳೂರು, ಈ ಮಂಡ್ಯ, ಈ ಕಡೆ ಕುಣಿಗಲ್ ಈ ಪ್ರಾಂತ್ಯಕ್ಕೆ ದನಗಳು ಚಂದ ಅಣ್ಣ ಶೋಕಿಗೋಸ್ಕರ. ಈ ಕಡೆಗೆಲ್ಲ ನಮ್ಮ ಗಣಸಿಹಳ್ಳಿಗೆ ಅದೇ ಥರ.
ಗಣಸಿಲ್ ಜಾತ್ರೆ ಎಲ್ಲ ನಡೆಯಲ್ಲ?
ಗಣಸಿಲೇನು ಜಾತ್ರೆ ನಡೆಯಲ್ಲ ಅಣ್ಣ, ಪ್ರತಿ ಗುರುವಾರ ಸಂತೆ ನಡೆಯುತ್ತೆ. ಬೆಳಗ್ಗೆ ಒಂದು ಹೋಗ್ತೀವಣ್ಣ, ಸುಮ್ಮನೆ ಹೋಗಿ ಕರ ಬೇಕಾದ್ರೆ ಸುಮಾರು ಕರ ಮೊಳಕೆ ಪಳಕೆ ಸಿಕ್ಕರು ತತ್ತೀವಿ ಅಂತ.
ಹಾಂ, ನೀವು ಹೋಗ್ತಾ ಇರ್ತೀರ ಅವಾಗ ಅವಾಗ?
ಈಗ ಏನೇ ಹೋಗ್ತಿಲ್ಲ. ಮುಂಚೆ ಎಲ್ಲ ಹೋಗಿ ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಂದು ಜೊತೆ ಕರ ಪರ ತಗೊಂಡು ಹೋಗಿ ವ್ಯಾಪಾರ ಮಾಡಿವಣ್ಣ ಮುಂಚೆ.
ವ್ಯಾಪಾರಕ್ಕೆ ಹೋಗಿರ?
ಹಾಂ,
ಈಗೆಲ್ಲ ವ್ಯಾಪಾರ ಏನು ಮಾಡ್ತೀರಾ?
ಈಗೇನು ವ್ಯಾಪಾರ ಇಲ್ಲ ಅಣ್ಣ. ಕಾಯಶ್ ಬಿದ್ದು ಬಂದು ದನ ಬೇಕೇ ಬೇಕು ಅಂತ ಕೂತ್ಕೊಂಡಾರಿ ಕೊಡ್ತೀವಣ್ಣ. ಇದರಲ್ಲಿ ಈ ದನಿನಲ್ಲೇನೋ ಲಾಭ ಮಾಡ್ತೀನಿ ಅನ್ನೋದು ಸುಳ್ಳು ಅಣ್ಣ.
ಹಾಂ,
ಈಗ ಈಗ ಎರಡು ಲಕ್ಷ ಬಂಡವಾಳ ಹಾಕಿದೀವಿ, ತಿಂಗಳಿಗೆ ಕಮ್ಮಿ ಅಂದ್ರು ನಾವು ಈಗ ಸುಮಾರಿಗೆ ಸಾಕ್ತಾ ಇದೀವಿ. ಹಾಲು ಬೆಣ್ಣೆ ಏನು ಕೊಡ್ತಿಲ್ಲ ಅಂದ್ರು ಆರು ಏಳು ಸಾವಿರ ಖರ್ಚು ಬರುತ್ತೆ ತಿಂಗಳ.
ಖರ್ಚು
ಹಾಂ, ನಾವಿನ್ನೇನು ಎರಡು ತಿಂಗಳಿಗೆ ಇನ್ನೇನು ಕೊಟ್ಟರೆ ಹದಿನೈದು ಸಾವಿರ ಲಾಭ ಕೊಡ್ತಾರೆ, ತಿಂದಿರೋದು ಹದಿನೈದು ಸಾವಿರ ತಿಂದಿರ್ತವೆ, ಅಲ್ಲಿಗೆ ಅಲ್ಲಿಗೆ ಸರಿ ಆತಣ.
ಇಲ್ಲ, ವರ್ಷಾನ್ಗಟ್ಲೆ ಸಾಕ್ತವ್ರಣ್ಣ, ಹದಿನೈದು ಸಾವಿರ ಲಾಭಕ್ಕೆಲ್ಲ ಮಾರಕ್ಕಲ್ಲ.
ವರ್ಷಾನ್ಗಟ್ಲೆ ಸಾಕಿರೋ ಅಣ್ಣ, ಅವತ್ತಿನ ಕಾಯಸು ದನ ಹೆಂಗ್ ಬರ್ತವೆ, ಬೆಳವಣಿಗೆ ಯಾವ ಥರ ಬರ್ತವೆ, ಅದರಿಂದಾಗಿ ಬರ್ತವೆ. ನಾವು ಈಗ ಕೊಟ್ಟರೆ ಕೈ ಚೇಂಜ್ ಆಗ್ತವೆ. ನಮ್ಮ ಮನೇಲಿ ಇರಬಾರ್ದು ಬಸಪ್ಪ, ಬೇರೆ ಬೇರೆ ಮನೆಗೆ ಹೋಗಿ ಮೆರಿಲಿ ಅನ್ನೋ ಕಾರಣದಿಂದಾಗಿ ಕೊಡೋದು ದನಗಳು.
ಇರ್ತಾ ಇರ್ಬೇಕು.
ಈಗ ನಾವು ಈಗ ಕೊಟ್ಟರೆ ಬೇರೆ ದನ ತತ್ತೀವಿ, ಅವನ್ನು ಒಂದು ಸ್ವಲ್ಪ ದಿವಸ ಸಾಕ್ತೀವಿ ಕೆಟ್ಟಿರೋ ದನ ತಂದು. ಇವತ್ತು ಹಿಂಗೆ ಸಾ ಕೆಟ್ಟಿರೋ ದನ ತಂದು ಮುಂದಕ್ಕೆ ಮೇಯಿಸಿದ್ರೆ ಚೆನ್ನಾಗಿ ಸಾಕೋನೆ ಅಂತ ನಮಗೂ ಒಂದು ಹೆಸರಾಗುತ್ತೆ. ನಾವೇ ಮಡಿಕೊಳಕ್ ಹೋಗೋಣ. ಈಗ ಯಾರು ಬಂದು ಕೇಳ್ತಿದ್ದಂಗೆ ಕೊಟ್ಬಿಡ್ತಿದ್ದೆ ನಾನು
ನೀವು ತಂದಾಗ ಏನೋ ಕೆಟ್ಟಿದ್ವಾ ಅಣ್ಣ ಇದು?
ಅಣ್ಣ. ಇದು ಅದು ವೈಟ್ ಬಣ್ಣ ಅದೇ ಬಣ್ಣದಲ್ಲಿ ಇತ್ತು, ಇದೊಂದು ಸ್ವಲ್ಪ ಕಪ್ಪಿತ್ತಣ್ಣ. ಅವಾಗಿನ ಹೊಸ ಇಡ ಹಾಕ್ಸಿದ್ರು, ಒಂದು ಬೀಜ ನಿಂತ್ಬಿಟ್ಟಿತ್ತು. ಈಗ ನಾವು ಒಂದು ಸ್ವಲ್ಪ ಗಂಜಿ ಅದು ಇದು ಮಾಡಿ ಫೋಕಸ್ ಲೈಟು ನೈಟ್ ಹಾಕಿ ಕಾವಲಿಕ್ಕಿ ಹಿಂಗೆ ತಂಡಿ ಪಂಡಿಲೆಲ್ಲ ಕಟ್ಟಲ್ಲ ಅಣ್ಣ. ಫುಲ್ ಕಾವಲಿಟ್ಟು ಬಾಣ್ತಿ ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಅದೇ ರೀತಿ ಇವ್ನು ನೋಡ್ಕೊಂಡು ಇದೊಂದು ಸ್ವಲ್ಪ ಬಣ್ಣ ಆರ್ತೈತಿ. ಈಗ ಮಖದ ಮೇಲೆ ಒಂದು ಸ್ವಲ್ಪ, ಕುಂಡಿ ಮೇಲೆ ಒಂದು ಸ್ವಲ್ಪ,
ತಲೆಗೆ ತಲೆಗೆಲ್ಲ ಬ ಬಟ್ಟೆ ಕಟ್ಕೊಂಡು ಕಿವಿ ಗಾಳಿ ಬೀಸ್ದಂಗೆ ಆ ಥರ ಆ ಥರ ಸಾಕ್ತಿದ್ರಿ ಅಂತ.
ಆ ಥರ ಅಲ್ಲ ಅಣ್ಣ, ಫುಲ್ಲು ಗೋಡೆಗೆಲ್ಲ ಕವರ್ ಮಾಡ್ಕೊಂಡು ಹಾಂ ಆ ಥರ ಮಾಡ್ತೀವಿ. ಚಳಿ ಒಂದು ಸ್ವಲ್ಪ ಗಾಳಿ ಪಾಳಿ ಥಂಡಿ ಬೀಸ್ಬಾರ್ದು, ಆ ಥರ ರೋಮ ಎಲ್ಲ ಕೆಟ್ಬಿಡ್ತವೆ ಅದರಿಂದಾಗಿ.
ಹಾಂ, ಆ ಥರ ಅದೇ ಕಲರ್ ಬರೋ ಥರನೇ.
ಹ್ಞೂ ಕಲರ್ ಬರೋಕ್ಕೆ ಅಣ್ಣ.
ಕೈ ತಿಂಡಿ ಎಲ್ಲ ಏನು ಕೊಡ್ತಿದ್ದೀರ ನೀವು?
ಕೈ ತಿಂಡಿ ಅಣ್ಣ ಈಗ ಒಂದು ನಮ್ಮದು ಇರಿಸವೆ ಬ್ರ್ಯಾಂಡ್ದು ರವೆ ಬೂಸ, ಜಿಂಕೆ ಬೂಸ ಅಂತ ಸಿಗುತ್ತೆ ಅದೊಂದು, ಮತ್ತು ಎಲೆ ಬೂಸ, ಅಳ್ಜೋಳದ ನುಚ್ಚು, ಮೂರು ಥರ ಹಾಕ್ತೀವಣ್ಣ. ಇನ್ನು ಮಟ್ ಬೆಳಿಗ್ಗೆ ಒಂದು ಮೊಟ್ಟೆ ಕೊಡ್ತೀವಿ, ಸಂಜೆ ಒಂದು ಪಚ್ಚಬಾಳೆಹಣ್ಣು ಕೊಡ್ತೀವಿ ಅಷ್ಟೇ. ಇನ್ನು ಒಂದು ಎರಡು ಕಿಲೋಮೀಟ್ರ್ ವಾಕಿಂಗ್ ಹೊಡಿತೀವಿ, ಬೆಳಿಗ್ಗೆ ಒಂದು ಕಿಲೋಮೀಟ್ರು, ಸಂಜೆ ಒಂದು ಕಿಲೋಮೀಟ್ರು.
ಹೊರಗಡೆ ಈಚು ಪಾಚೆ ಆ ಥರ ಹಾಕ್ಸಲ್ಲ?
ಈಚೆಗೇನು ಹೋಗಲ್ಲ ಅಣ್ಣ, ಈಜು ಕೆರೆ ಪರೆ ಯಾವ ಥರ ಗುಂಡಿ ಇರುತ್ತೆ ಏನೋ ಗೊತ್ತಿಲ್ಲ.
ಇಲ್ಲೇ ಮನೆ.
ಇಲ್ಲೇ ಮನೆ ಹತ್ರ ವಾರದಲ್ಲಿ ಮೂರು ದಿವಸ ಬಿಸಿನೀರು ಸ್ನಾನ ಮಾಡಿಸ್ತೀವಣ್ಣ. ಬಿಸಿನೀರು ಸ್ನಾನ ಮಾಡಿಸಿ ಚೆನ್ನಾಗಿ ಇಲ್ಲೇ ಮಾಡ್ತೀವಿ, ಇಲ್ಲಿ ಕೆರೆ ಪರೆಗೇನು ಹೋಗಲ್ಲ.
ನಿಮ್ಮ ಕೆಲಸ ಆ ಥರ ಏನು ಮಾಡಲ್ವಾ?
ಕೆಲಸ ಏನು ಮಾಡಲ್ಲ ಅಣ್ಣ ಇವು. ಕೆಲಸ ಮತ್ತು ಗಾಡಿ ಎಲ್ಲ ಕೆಲಸ ಮಾಡವೆ. ನಾನು ನಮ್ಮನೆಗೆ ತಂದು ತಟ್ಟಿಂದ ಮಾಡ್ತಾ ಇಲ್ಲ ಅಣ್ಣ.
ಇಲ್ಲ.
ಓ ಅಣ್ಣ, ಕೆಲಸ ಮಾಡೋ ಕೆಲ್ಸಕ್ಕೆ ಗ್ಯಾರಂಟಿ ಅಣ್ಣ. ಈ ಉಳಿಗೆರೆ ಮ್ಯಾಗ್ಲು ಮಾಡಿ ಮನೆ ಮಂಜಣ್ಣ ಅನ್ನೋರ್ತಲ್ಲ ಇದ್ದಿದ್ದು, ಅವರು ಕೆಲಸ ಮಾಡೋರು ಡೈಲಿ ಪ್ರತಿದಿನ ಹಸುಗಳಿಗೆಲ್ಲ ಮೇವು ಪಾವು ಎಲ್ಲ ಎರಡು. ನಾವು ಅಂದರೆ ಕೆಲಸ ಮಾಡಲ್ಲ ಅಣ್ಣ, ಯಾವ ತಂದ್ರೆ ಕೆಲಸ ಮಾಡಲ್ಲ. ಸಣ್ಣ ಕರ ತಂದರೆ ಬೇಕಾದ್ರೆ ಪಾಠ ಮಾಡ್ತೀವಿ, ಎಡಮಟ್ಟೆ ಹೂಡಿ ಎಲ್ಲ ಪಾಠ ಮಾಡ್ಕೊಡ್ತೀವಿ. ಆದರೆ ಇಂಥ ದೊಡ್ಡ ಕರುಗಳೆಲ್ಲ ಕೆಲಸ ಮಾಡಲ್ಲ ಅಣ್ಣ. ನಮ್ಮ ಚಂದ್ರಪಟ್ಟಣ ತಾಲೂಕು ಹಾಸನ ಡಿಸ್ಟಿಕ್ಕಲ್ಲಿ ಚೆನ್ನಾಗಿ ಎತ್ತು ಮೇಯ್ಸೋದು ಅಂದ್ರೆ ಒಳ್ಳೆ ಹೆಸರು ಮಾಡಿರೋ ಜನ್ವಾರ್ ಸಂತೋಷ್ ಅಣ್ಣ, ಹಿರಿಸಾವೆ ಸಂದೀಪ್ ಅಣ್ಣ, ಈಗ ನನಗೆ ಗೊತ್ತಿರಂಗೆ, ಮತ್ತೆ ಸಾಸ್ಲು ಐನಾರು ಅಂತ ಈಗ ಒಳ್ಳೊಳ್ಳೆ ಟಾಪ್ ಎತ್ತು ನಮ್ಮ ಹಾಸನ ಡಿಸ್ಟಿಕ್ಕಲ್ಲಿ ಕಟ್ತಾವ್ರೆ ನನಗೆ ಗೊತ್ತಿರೋ ಪ್ರಕಾರ. ಇನ್ನೂ ಇದ್ದಾರೆ ಸುಮಾರು ಜನ, ನನಗೆ ಗೊತ್ತಿರಂಗೆ ಅವ್ರವ್ರು ಮೂರು ಜನ ಒಳ್ಳೊಳ್ಳೆ ಎತ್ತು ಕಟ್ತಾರಣ್ಣ. ಇನ್ನು ಮಂಡ್ಯ ಭಾಗಕ್ಕೆ ಹೋದ್ರೆ ಮಂಡ್ಯ ಭಾಗದಲ್ಲಿ ಬಕೊಡಪ್ಪ ಬೇ ಅವರೊಬ್ರು ಚೆನ್ನಾಗಿ ಸಾಕ್ತಾರಣ್ಣ. ಇನ್ನು ಆ ಕಡೆ ಎಲ್ಲ ಚೆನ್ನಾಗಿ ಸಾಕ್ತಾರೆ ಎತ್ಕೊಳ. ಇನ್ನು ಕನಕಪುರ ಹೋದ್ರೆ ಇಂದ್ರೇಶ್ ಅಣ್ಣ ಬಂಡಿ ಅವ್ರು ಸಖತ್ತಾಗಿ ಎತ್ಕ ಸಾಕ್ತಾರೆ. ಇನ್ನು ಚನ್ನಪಟ್ಟಣ ಕಡೆ ಹೋದ್ರೆ ನಿತಿನ್ ಅಂತವ, ಇನ್ನು ಶರತ್ ಅಂತ ಬೆಂಗಳೂರು ಕರ ರೇಸ್ ಓನರ್ ಇದಾರಲ್ಲ, ಬೆಂಗಳೂರು ಕರ ಓನರು ಅವರು ಚ ಶರತ್ ಅಂತ, ಅವರು ಒಳ್ಳೊಳ್ಳೆ ಟಾಪ್ ಎತ್ ಕ ಸಾಕ್ತಾರೆ. ಬೆಂಗಳೂರು ಪ್ರಾಂತ್ಯ ಹೋದ್ರೆ ರಾಜಾಜಿನಗರದ ರಗಣ್ಣ ಅಂತ, ಅವರು ಒಳ್ಳೊಳ್ಳೆ ಟಾಪ್ ಎತ್ ಕಟ್ತಾರೆ. ಮನೇಲೆ ಕಮ್ಮಿ ಅಂದ್ರೆ ಎರಡು ಮೂ ಎರಡು ಜೊತೆ ಮೂರು ಜೊತೆ ಎತ್ತಿದ್ದೇ ಇರ್ತವೆ. ಇನ್ನು ಒಳ್ಳೊಳ್ಳೆ ಎತ್ ಕಟ್ತಾರಣ್ಣ ಎಲ್ಲಾರು. ಯಾರು ದುಡ್ಡಿಗೆ ಲೆಕ್ಕ ಹಾಕಲ್ಲ. ಈಗ ಇಂದ್ರೇಶ್ ಅಣ್ಣರು ಅವರು ಹೂವಿನಾರಿಗೆ ಖರ್ಚು ಮಾಡ್ತಾರಲ್ಲ ತಿಂಗಳ, ಅದನ್ನ ನಾವು ಒಂದು ತಿಂಗಳೆಲ್ಲ ಬೂಸಕ್ಕೆ ಖರ್ಚು ಮಾಡ್ಬೋದು. ಸುಮ್ಮನೆ ಅವ್ರು ಪಾರ್ಕ್ ಐತೆ ಒಂದು ರೌಂಡು, ಹಿಂಗೊಂದು ಎರಡು ಮೂರು ಜೊತೆ ಕರ್ಕೊಳವ್. ಈಗ ಒಂದು ರೌಂಡ್ ವಾಕಿಂಗ್ ಬರೋಕ್ಕೆ ಅಂತಲೇ ಹೂನಾರ ಹಾಕೊಂಡು ವಾರ ವಾರ ಓಡಾಡ್ತಾರೆ ಅವರು. ಒಂಥರ ಕ್ರೇಜ್ ಅಣ್ಣ, ಒಳ್ಳೆ ಟಾಪ್ ಎತ್ತು. ಇನ್ನು ಈ ಕೋಲಾರ ಭಾಗ ಹೋದ್ರೆ ಟೇಕಲ್ ವೆಂಕಟೇಶ್ ಅಣ್ಣ ಅಂತ, ಕಣ್ಮಿಣ್ಕಿ ನಾಗೇಶ್ ಅಣ್ಣರು ಒಳ್ಳೊಳ್ಳೆ ಎತ್ತು ಸಾಕ್ತಾರಣ್ಣ. ಅವ್ರು ದುಡ್ಡಿಗೆ ಏನು ಲೆಕ್ಕ ಮಾಡಲ್ಲ ದನಿಗೆ. ಇನ್ನು ಯಡಿಯೂರು ಸುಶಾಂತ್ ಅಣ್ಣ ಅಂತ ಅವರು ಒಳ್ಳೆ ಎತ್ತು ಸಾಕ್ತಾರೆ. ಈಗ ನನಗೆ ಗೊತ್ತಿರೋ ಮಕ್ಕ. ಇನ್ನು ಮಾಗಡಿ ಕಡೆ ಹೋದ್ರೆ ಗಗನ್ ಅಂತ ಸಾಕ್ತಾರೆ. ಇನ್ನು ಮಂಡ್ಯ ಭಾಗದಲ್ಲಿ ಕಿಲಾರ ಪ್ರಜೋ ಅಂತ ಇನ್ನೊಬ್ಬ ಪ್ರಜ್ವಲ್ ಅಂತ ಇದ್ದಾರೆ, ಅವರು ಒಳ್ಳೆ ಒಳ್ಳೆ ಎತ್ತು ಸಾಕ್ತಾರಣ್ಣ.
ನಿಮ್ಗೆ ಅವರೆಲ್ಲ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ?
ಹ್ಞೂ ಅಣ್ಣ, ಎಲ್ಲರೂ ಈಗ ಬಸಪ್ಪನಿಂದಲೇ ಅವರೆಲ್ಲ ಸ್ನೇಹಿತರಾಗಿರೋದು, ಎಲ್ಲ ಬ ಓರಿಂದಲೇ ನಮ್ಮ ಕರುಗಳಿಂದಲೇ ಪ್ರ ಪರಿಚಯ ಅಣ್ಣ. ಇನ್ನು ಹೊಸೂರು ನಾರಾಯಣಪ್ಪ ಅಂತ ಇದ್ದಾರೆ, ಕಮ್ಮಿ ಅಂದ್ರೆ ವರ್ಷಕ್ಕೊಂದು ಇನ್ನೂರು ಮುನ್ನೂರು ಜೊತೆ ಕರ ಕೂಟ ಮಾಡಿ ಮಾರ್ತಾರೆ. ಸಖತ್ ಅವ್ರು ಕೂಟ ಮಾಡೋದೇ ಜಾಸ್ತಿ ಹೊಸೂರು ನಾರಾಯಣಪ್ಪ ಅಂತ. ಆ ಕಡೆ ಮಾಗಡಿ, ರಾಮನಗರ, ಕನಕಪುರ ಎಲ್ಲ ನಮ್ಮ ಒಳ್ಳೊಳ್ಳೆ ಕರುಗಳು ಹುಡ್ತಾವಣ. ನಮ್ಮ ಸೈಡು ನಮ್ಮ ಹಾಸನ ಡಿಸ್ಟಿಕ್ಕಲ್ಲಿ ಯಾಕೆ ಒಳ್ಳೆ ದನ ಇಲ್ಲ ಅಂದರೆ ಎಲ್ಲ ಇಳ ಸಿಮೇಸಿಗೆ ಬಿದ್ದುಬಿಟ್ಟವ್ರೆ. ಎಲ್ಲ ಸಿಮೇಸ ಹಾಲ್ಕ ಬೆಳಗ್ಗೆ ಸಂಜೆ ಹಾಲು ಕರಿಯೋಣ ಮಾ ಇದು ಮಾಡೋಣ, ಬೆಳಗ್ಗೆ ಸಂಜೆ ಹಾಲು ಕರಿಯೋಣ ಇದು ಮಾಡೋಣ.
ಕಮರ್ಷಿಯಲ್
ಆ ಕಡೆ ರಾಮನಗರ ಕನಕಪುರ ಸೈಡ್ ಹೆಂಗೈತೆ ಅಂದರೆ ಒಳ್ಳೊಳ್ಳೆ ನಾಟಿ ಹಸ ಕಟ್ಕೊಂಡವ್ರೆ, ಒಳ್ಳೆ ಬಿತ್ತನೆ ಹೋರಿ ಮಡ್ಗವ್ರೆ, ಅದರಿಂದಾಗಿ ಒಳ್ಳೆ ಕರ ಬೀಳ್ತವೆ, ಒಳ್ಳೆ ಕೂಟದ ಕರ ಆಗ್ತವೆ. ನಮ್ಮ ಸೈಡ್ ಎಲ್ಲ ಸಿಮೇಸ ಕಟ್ಕೊಂಡು ದುಡ್ಡಿಗೆ ಆಸೆ ಬಿದ್ದು ಹಿಂಗೆ ಆತವ್ರೆ. ಒಂದ್ ಜೊತೆ ಕೂಟದ ಕರ ಕಟ್ಟಕ್ಕಾಗಲ್ಲ ಅಂದ್ರೆ ಇವತ್ತಿನ ಪ್ರ ಹುಡುಗರಿಗೆ ಹೇಳೋದಾಲಿ ಏನಾಗಲಿ ಒಂದ್ ಜೊತೆ ನಾ ಒಂದೇ ಒಂದು ಆರ ಆಯ್ತು ಮನೆಗೆ ನಾಟಿ ಹಸ ಮಡಿಕೋಬೇಕಣ.
ಅದು ನಿಮ್ಮ ಹೇಳಿ.
ನನಗೆ ಒಳ್ಳೆ ಹೆಸರು ಮಾಡಿಕೊಟ್ಟಿದ್ದ ಕರ ಅಂದರೆ ನಮ್ಮ ಕಾಮಕ್ನಳ್ಳಿ ತಮ್ಮಣ್ಣವ್ರು ಕೊಟ್ಟಿದ್ದಾವೆ ಅಣ್ಣ. ಅದೇ ಒಳ್ಳೆ ಅವು ಟಾಪ್ ಒಂದು ಅಲ್ಲ ಆಯಿತು, ಒಂದು ಅರ್ಲ ಅಲ್ಲ ಇರಲಿಲ್ಲ. ಅವು ಮಾಗಡಿ ಪ ಒಳ್ಳೊಳ್ಳೆ ಕೈಲಿ ಮೆರೆದು ಬಂದಿದ್ದಾವೆ ಅಣ್ಣ. ಅವು ಮೊದಲು ಪಟೇಲ ಅಣ್ಣಾರ ಮನೇಲಿದ್ದು, ಮಂಡ್ಯ ಕಲ್ಲಳ್ಳಿ ಪಟೇಲ ಅಣ್ಣಾರ ಮನೇಲಿ ಒಂದು ಕರ ಇತ್ತು ವೈಟದು. ಅದು ಅಲ್ಲೇ ಇಲ್ಲಿ ಕೂಟ ಆಗಿ ಮುಡುಕ್ತೋರಲ್ಲಿ ಕೂಟ ಆಗಿ ಹಿರಿಸಾವಿ ಸಂದೀಪ್ ಅಣ್ಣಂಗೆ ಸೇರಿದ್ದು. ಅಲ್ಲಿ ಮಾಗಡಿ ಅಲ್ಲೆಲ್ಲ ಆಡ್ಕೊಂಬಂದು ನಮ್ಮ ಎಚ್ ಎಲ್ದಳ್ಳಿ ವೆಂಕಟೇಶ್ ಅಣ್ಣರಿಗೆ ಬಂದಿದ್ದು. ಅಲ್ಲಿಂದ ನಮ್ಮ ತಮ್ಮಣ್ಣವ್ರು ನಮಗೆ ಕೊಟ್ಟಿದ್ರಣ್ಣ. ಅವು ನಾನೊಂದು ಒಂದು ತಿಂಗಳು ಮಡಿಕೊಂಡಿದ್ದೆ. ಅಲ್ಲಿಂದ ಸ ಮೇಲ್ಕೋಟೆ ಸತೀಶಂಗೆ ಹೋಗಿ ಅಲ್ಲಿಂದ ಬಂಡೆ ನಾಗಣ್ಣಂಗೆ ಹೋಯ್ದು.
ಅಲ್ಲಿಂದ ಘಾಟಿಗೆ ಹೋಗಿ ಅಲ್ಲಿ ಎಲ್ಲೂ ಹೋದೋ ಗೊತ್ತಿಲ್ಲ ಅಣ್ಣ. ಅಲ್ಲಿಂದ ಅವೊಂದು ಜೊತೆ ಮಾತ್ರ ನಂಗೆ ಮರೆಯಲಾಗಿರೋ ಕರುಗಳು ಅವು ಮಾತ್ರ ಒಳ್ಳೆ ಹೆಸರು ಮಾಡಿಕೊಟ್ಟು ಕರುಗಳು ಅಣ್ಣ. ಹಾಂ ಅಣ್ಣ, ನಾನು ಡಿ ಫಾರ್ಮ್ ಆಗಿದ್ದೆ. ತಿಪ್ಟೂರು ಮೆಡಿಕಲಿಗೆ ಕೆಲ್ಸಕ್ಕೆ ಹೋಗ್ತೀನಿ. ಬೆಳಗ್ಗೆ ಸಂಜೆ ಬ- ಬಂದಾಗ ನೋಡ್ಕೊಂಡಿರ್ತೀನಿ. ಇದ ಇನ್ನು ಮಿಕ್ತಂತೆ ನಮ್ಮ ಅಮ್ಮಾರೇ ನೋಡ್ಕೊಳ್ಳೋರು. ನಮ್ಮಲ್ಲಿ ನನಗಿಂತ ನಮ್ಮ ಅಪ್ಪಾರು ದುಡ್ಡು ಕೊಡ್ಬೋದು, ನಾನು ಕರು ತಂದು ಕಟ್ಬೋದು. ಮನೆ ಹತ್ರ ಮೇಂಟೈನ್ ಮಾಡೋದು ನಮ್ಮ ಅಮ್ಮನೇ. ಬೆಳಗ್ಗೆ ಸಂಜೆ ತನಕ ಒಂದು ತೆಪ್ಪೆ ಬೀಳಲಿ ಮತ್ತು ಗಂಡ್ಲೆ ಹಿಡಿಯೋದು, ಗಂಡ್ಲದ ಮಚ್ಚಿ ಹಾಕಿಲ್ಲ ಅನ್ನೋದಾದ್ರೆ ನಮ್ಮ ಎತ್ಕೊಳ್ಳಲ್ಲಿ ಎಲ್ಲ ಹೋಗಿ ನಮ್ಮ ಅಮ್ಮ ಗಂಡ್ಲ ಹಿಡ್ಕೊಂಬಿಟ್ಟು ಬಿಂದಿಗೆ ಒಯ್ದು ಬಿಡ್ತಾರೆ. ಅದರಿಂದಾಗಿ ಹಿಂಗೆ ದನಗಳು ಈ ಶೈನಿಂಗು ಒಳಪವೇಣ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಇಲ್ಲೇ ಕಟ್ಟಿದ್ರೆ ಇಲ್ಲೇ ಇರ್ತವೆ. ಮೇಯ್ನ್ ದನಗಳಿಗೆ ಜಾಗ ಅಂದರೆ ಕಮ್ಮಿ ಅಂದರೆ ಮೂರು ಜಾಗ ಚೇಂಜ್ ಮಾಡ್ಬೇಕು ಬೆಳಗ್ಗೆ ದನ. ಬೆಳಗ್ಗೆ ನಾವು ಒಳಗ್ಲಿಂದ ಎತ್ತ ಇಲ್ಲಿಗೆ ಒಂದು ಎರಡು ಗಂಟೆ ಇಲ್ಲಿ ಕಟ್ತೀವಿ, ಹಿಂಗೆ ಮ್ಯಾಕೆ ಕತ್ತಿ ಹಿಂಗೆ ಹೈಟ್ ಮಾಡಿ. ಅದಾದ ನಂತರ ಒಂದು ಹನ್ನೆರಡು ಒಂದು ಹನ್ನೊಂದು ಗಂಟೆ ತನಕ ಕೆಳಗಡೆ ಒಂದೊಂದು ಜಾಗದಲ್ಲಿ ಕಟ್ತೀವಿ. ಅದೇ ಹುಲ್ಲು ಹಾಸ್ಬಿಟ್ಟು ಇಲ್ಲೊಂದು ಕರ ಅಲ್ಲೊಂದು ಕರ ಕಟ್ತೀವಿ. ಅದಾಗ ಹನ್ನೆರಡು ಗಂಟೆಗೆ ಒಂದು ಸ್ವಲ್ಪ ಒಂದು ರೌಂಡ್ ಅಲ್ಲಿ ಗಂಟೆ ವಾಕಿಂಗ್ ಹೋಗಿ ಬಂದು ನೀರು ಕುಡಿಸ್ಬಿಟ್ಟು ಒಳಗೆ ಕಟ್ಬಿಡ್ತೀವಿ ಅಣ್ಣ. ಇನ್ನು ಐದು ಗಂಟೆದಾಗ ಅಲ್ಲಿ ಇರ್ತವೆ. ಐದು ಗಂಟೆಯಿಂದ ಕೆಳ ಇಲ್ಲಿ ಇಲ್ಲಿಗೊಂದು ಮತ್ತೆ ಅದೇ ರೀತಿ ಇಲ್ಲೊಂದು ಗಂಟೆ ಕಟ್ತೀವಿ. ಅದಾದ್ಮೇಲೆ ಕೆಳಕ್ಕೆ ಬೂಸ ಇಕ್ಬಿಟ್ಟು ಅಲ್ಲಿ ಕಟ್ತೀವಣ್ಣ. ಇನ್ನು ಆರು ಗಂಟೆದಾಗ ಅಲ್ಲಿ ಇರ್ತವೆ. ಕತ್ಲೆ ಆಗ್ತಿದ್ದಂಗೆ ಒಳಗೆ ಕಟ್ಬಿಟ್ಟು ಫೋಕಸ್ ಲೈಟ್ ಆನ್ ಮಾಡಿ ಒಳ್ಳೆ ಕಾವಲು ಕಟ್ಬಿಡ್ತೀವಣ್ಣ. ಇನ್ನು ಅದೇ ರೀತಿ ಡೈಲಿ ಮಾಡ್ಬೇಕು. ಒಟ್ಟು ಒಂದು ಮೂರು ಜಾಗ ಏನಾರ ಇರ್ಬೇಕು ದನಗಳಿಗೆ ಡೈಲಿ.
ಗೌಡ್ಗಳು ಬಂದಿದ್ದಾರ ಮನೇಲಿ.